Welcome to Kavya Nayana cooking channel. ನಾನು ಸುಷ್ಮಾ. ಬನ್ನಿ, ಇವತ್ತು ಮಕ್ಕಳ ಫೇವ್ರೇಟ್ ಆಗಿ ಮ್ಯಾಂಗೋ ಡಿಸರ್ಟ್ ಮಾಡಿ ತೋರಿಸ್ತಾ ಇದ್ದೀನಿ. ಸಿಂಪಲ್ ಆಗಿ ಒಂದು ಮಾವಿನ ಹಣ್ಣು ಇದ್ರೆ ಸಾಕು, ಮಕ್ಕಳಿಗೆ ನಾವು ಮ್ಯಾಂಗೋ ಬರ್ಫಿ ಆಗ್ಬೋದು ಅಥವಾ halwa ಅನ್ಬೋದು, ಸ್ವೀಟ್ ಅನ್ಬೋದು, ಹಾಗೆ ಡಿಸರ್ಟ್ ಕೂಡ ಅನ್ಬೋದು. ಬನ್ನಿ ಇವಾಗ ಯಾವ ತರ ಮಾಡೋದು, ಏನೇನ್ ಬೇಕು ಅಂತ ನೋಡೋಣ. ನೋಡಿ, ಈ ಸೈಜ್ ಅಲ್ಲಿ ಒಂದು ಮಾವಿನ ಹಣ್ಣನ್ನ ತಗೊಂಡು ನಾನು ಸಿಪ್ಪೆ ತೆಗೆದು ಒಳಗಡೆ ಇರೋ ಪಲ್ಸನ್ನ ತೆಗೆದು ಒಂದು ಬೌಲಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಟೇಬಲ್ ಸ್ಪೂನ್ ಅಷ್ಟು ಕಾರ್ನ್ಫ್ಲೋರ್ ನ ತಗೊಂಡಿದ್ದೀನಿ. ಹಾಗೆ ರುಚಿಗೆ ನಿಮ್ಗೆ ಎಷ್ಟು ಬೇಕೋ ನೋಡ್ಕೊಂಡು, ಮಾವಿನ ಹಣ್ಣು ಸ್ವೀಟು ಕಡಿಮೆ ಇದ್ರೆ ಜಾಸ್ತಿ ಸಕ್ಕರೆ ಹಿಡಿಯುತ್ತೆ, ಸ್ವೀಟ್ ಜಾಸ್ತಿ ಇದ್ರೆ ಕಡಿಮೆ ಸಕ್ಕರೆನ ಹಾಕೋಬಹುದು. ಅದು ನಿಮ್ಮ ಇಷ್ಟಕ್ಕೆ ಅನುಗುಣವಾಗಿ ಹಾಕೊಳ್ಳಿ. ನಾನೊಂದು ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ ತಗೊಂಡಿದ್ದೀನಿ. ಹಾಗೆ ಒಂದೆರಡು ಏಲಕ್ಕಿ ತಗೊಂಡಿದ್ದೀನಿ. ಅರ್ಧ ಲೀಟರ್ ಆಗುವಷ್ಟು ಗಟ್ಟಿ ಹಾಲನ್ನ ತಗೊಂಡಿದ್ದೀನಿ. ಯಾವ ತರ ಮಾಡೋದು ಅಂತ ನೋಡೋಣ ಬನ್ನಿ. ಮಿಕ್ಸಿ ಜಾರಿಗೆ ನಾನು ಮ್ಯಾಂಗೋ ಪ್ಯೂರಿನ ಹಾಕೋತಾ ಇದ್ದೀನಿ. ಹಾಗೆ ಇದ್ರ ಜೊತೆಗೇನೆ ಸಕ್ಕರೆ ಕೂಡ ಸೇರಿಸ್ಕೋತಾ ಇದ್ದೀನಿ. ಹಾಗೆ ಎರಡು ಏಲಕ್ಕಿನ ತಗೊಂಡಿದ್ದೆ, ಅದನ್ನ ಬಿಡಿಸಿ ಹಾಕೋತಾ ಇದ್ದೀನಿ. ಇವಾಗ ಹಾಲು ನೀರು ಏನು ಹಾಕದೇನೆ ಹಾಗೆ ನಾವಿಲ್ಲಿ ಇದನ್ನ ನೈಸ್ ಆಗಿ ಪೇಸ್ಟ್ ಮಾಡ್ಕೊಂಡು ಬರ್ಬೇಕು. ನೋಡಿ, ಈಗ ಈ ತರ ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಸ್ವಲ್ಪ ಕೂಡ ಹಳಕುಳಿಬಾರ್ದು, ನೈಸ್ ಆಗಿ ಪೇಸ್ಟ್ ಆಗಿರ್ಬೇಕು. ಇವಾಗ ಇದನ್ನ ಒಂದು ಪಾತ್ರೆಗೆ ತೆಗಿತೀನಿ. ಒಲೆ ಮೇಲೆ ಯಾವ್ದು ಇಡ್ತೀವೋ ಅದೇ ಪಾತ್ರೆಗೆನೆ ಈಗ ತೆಗಿತಾ ಇದ್ದೀನಿ. ಇದೇ ಪಾತ್ರೆಗೆನೆ ಒಂದು ಕಪ್ ಆಗುವಷ್ಟು ಹಾಲನ್ನ ಸೇರಿಸ್ಕೊತಾ ಇದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಹಾಲು ಹಾಕೊಂಡು. ಇವಾಗ ಇದನ್ನ ಲೋ ಫ್ಲೇಮ್ ಅಲ್ಲೇನೆ ಒಲೆ ಮೇಲೆ ಇಟ್ಕೊಂಡು ಮಿಕ್ಸ್ ಮಾಡ್ತಾನೆ ಇರಬೇಕು. ಒಂದು ಕುದಿ ಕುದಿಬೇಕು. ಒಂದು ಟೇಬಲ್ ಸ್ಪೂನ್ ಅಷ್ಟು ಕಾರ್ನ್ಫ್ಲೋರ್ ನ ತಗೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಕಪ್ ಅಷ್ಟು ಹಾಲನ್ನ ಹಾಕೊಂಡು ಚೆನ್ನಾಗಿ ಕಾರ್ನ್ಫ್ಲೋರ್ ಹಿಟ್ಟನ್ನ ಕಲಸ್ಕೊಳ್ಳೋಣ. ಸ್ವಲ್ಪ ಕೂಡ ಗಂಟಿರಬಾರ್ದು. ನೋಡಿ, ಹೊಸಬ್ರು ಯಾರಾದ್ರೂ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಇವಾಗ ಚೆನ್ನಾಗಿ ಕಲಸ್ಕೊಂಡಿದ್ದೀನಿ. ಇವಾಗ ಇದನ್ನ ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ನೋಡಿ, ಇವಾಗ ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ಲೋ ಫ್ಲೇಮ್ ಅಲ್ಲೇನೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇರ್ಬೇಕು. ಇವಾಗ ಇನ್ ಸ್ವಲ್ಪ ಹಾಲು ಉಳಿದಿದೆ ಅಲ್ವಾ, ಇವಾಗ ಇದಕ್ಕೇನೆ ಹಾಕೊಂಡ್ಬಿಡೋಣ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಲೋ ಫ್ಲೇಮ್ ಅಲ್ಲೇನೆ ಒಂದು ಕುದಿ ಬಂದ್ರೆ ಸಾಕಾಗುತ್ತೆ. ನೋಡಿ, ಈಗ ಒಂದು ಕುದಿ ಚೆನ್ನಾಗಿ ಕುದ್ದಿದೆ. ಇವಾಗ ನಾನು ಕಲಸಿಟ್ಕೊಂಡಿರೋ ಕಾರ್ನ್ಫ್ಲೋರ್ನ ಹಾಕೊಂತೀನಿ. ಮತ್ತೆ ಕೈ ಬಿಡ್ದಂಗೆನೆ ಚೆನ್ನಾಗಿ ಒಂದು ಕುದಿ ಬರೋವರೆಗೂ ನಾವು ಮಿಕ್ಸ್ ಮಾಡ್ತಾನೆ ಇರಬೇಕು. ಕಾರ್ನ್ಫ್ಲೋರ್ ಹಾಕಿರೋದ್ರಿಂದ ಬೇಗ ಇಲ್ಲಿ ಗಟ್ಟಿ ಬಂದ್ಬಿಡುತ್ತೆ, ಕೈ ಬಿಟ್ರೆ ತಳ ಎಲ್ಲ ಅಂಟ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ಮತ್ತೆ ಕೈ ಬಿಡ್ದಂಗೆನೆ ಒಂದೆರಡು ನಿಮಿಷ ಚೆನ್ನಾಗಿ ಕುದ್ರೆ ಸಾಕಾಗುತ್ತೆ ನಮ್ಗಿಲ್ಲಿ. ನೋಡಿ, ಇದೇ ತರ ಮಿಕ್ಸ್ ಮಾಡ್ತಾನೆ ಇರಬೇಕು. ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಆಲ್ ಅನ್ನೋ ನೋಟಿಫಿಕೇಶನ್ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಹಾಕೋ ವಿಡಿಯೋ ಎಲ್ಲ ಮೊದಲು ನಿಮ್ಗೆ ಬರ್ತದೆ ಫ್ರೆಂಡ್ಸ್. ಆಗ ಎಲ್ರಿಗಿಂತ ಮುಂಚೆ ನೀವೇ ನೋಡ್ಬೋದು. ನೋಡಿ, ಇವಾಗ ಆಲ್ಮೋಸ್ಟ್ ಗಟ್ಟಿ ಆಗ್ತಾ ಇದೆ. ಹೀಗೆ ಮಿಕ್ಸ್ ಮಾಡ್ಕೊಂಡು ಒಂದು ಕುದಿ ಬಂದ್ರೆ ಸಾಕಾಗುತ್ತೆ. ಮತ್ತೆ ಈಗ ಮೊದಲೇ ನೀವು ಒಂದು ಬೌಲ್ಗೆ ತುಪ್ಪ ಎಲ್ಲ ಹಚ್ಚಿ ರೆಡಿ ಮಾಡಿ ಇಟ್ಕೊಳ್ಳಿ. ಬೌಲ್ಗೆ ಹಾಕೋಬಹುದು, ಇಲ್ಲ ನಿಮ್ಮ ಹತ್ರ ಒಂದು ಮೋಲ್ಡ್ ಇದ್ರೆ ಮೋಲ್ಡ್ ಕೂಡ ನೀವು ಹಾಕೋಬಹುದು. ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ. ಹಾಗೆ ಕಾರ್ನ್ಫ್ಲೋರ್ ಹಾಕಿದ ತಕ್ಷಣ ನೋಡಿ ಒಂದು ಕುದಿ ಬಂದ್ಮೇಲೆ ಗಟ್ಟಿಯಾಗಿದೆ. ಇವಾಗ ಈ ತರ ಕುದಿಬೇಕು, ಕುದ್ರೇನೆ ನಮ್ಗಿಲ್ಲಿ ರೆಡಿ ಆಗುತ್ತೆ. ಇವಾಗ ಒಲೆನ ಆಫ್ ಮಾಡ್ಕೊಂಡು ಬೌಲ್ಗೆ ಹಾಕೊಳ್ಳೋಣ. ನೋಡಿ, ನಾನು ಬೌಲ್ಗೆ ಎಣ್ಣೆ ಹಚ್ಚಿ ಇಟ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವ್ದಿದೆಯೋ ಬೌಲ ಅದನ್ನ ತಗೋಬಹುದು ನೀವು, ಇದೇ ತಗೋಬೇಕಂತೇನಿಲ್ಲ. ನೋಡಿ, ಬ್ಯಾಟರ್ನ ಹಾಕೋತಾ ಇದ್ದೀನಿ. ನೋಡಿ, ಎಷ್ಟು ಹಿಡಿಸುತ್ತೋ ಅಷ್ಟೇ ಹಾಕೊಳ್ಳಿ. ಮಿಕ್ಕಿದ್ರೆ ಮತ್ತೆ ಬೇರೆ ಬೌಲ್ಗೆ ನೀವು ಹಾಕೋಬಹುದು. ಇವಾಗ ಇದು ಫುಲ್ಲು ತಣ್ಣಗಾಗ್ಬೇಕು. ಇದನ್ನ ಒಂದು ಅರ್ಧ ಗಂಟೆ ಹೀಗೆ ಬಿಟ್ಟಿಟ್ರೆ ತಣ್ಣಗಾಗ್ಬಿಡುತ್ತೆ. ತಣ್ಣಗಾದ್ಮೇಲೆ ನಾವು ಮೇಲ್ಗಡೆ ಫ್ರಿಡ್ಜ್ ಅಲ್ಲಿ ಒಂದ್ ಎರಡ್ ಅವರ್ ಆದ್ರೂ ಇಟ್ರೆ ನಮ್ಗೆ ಇಲ್ಲಿ ಸ್ವೀಟು ರೆಡಿ ಆಗುತ್ತೆ. ಇವಾಗ ಇದು ತಣ್ಣಗಾಗ್ಲಿ, ಆಮೇಲೆ ಫ್ರಿಡ್ಜ್ ಅಲ್ಲಿ ಇಟ್ಟು ನಿಮ್ಗೆ ನಾನು ತೋರಿಸ್ಕೊಡ್ತೀನಿ. ನೋಡಿ, ಫ್ರಿಡ್ಜ್ ಅಲ್ಲಿ ಎರಡ್ ಅವರ್ ಇಟ್ಟು ನಾನು ಹೊರಗಡೆ ತೆಗ್ದಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ರೆ ನೋಡಿ, ನಾವೇನು ಕಟ್ ಮಾಡೋದೇ ಬೇಡ, ಚಾಕು ಸಹ ಇದೆ ನೋಡಿ, ಅದಾಗದೇನೆ ಬಟ್ಲು ಬಿಟ್ಟು ಬರ್ತಾ ಇದೆ. ಇವಾಗ ಇದನ್ನ ಪ್ಲೇಟ್ಗೆ ಹಾಕೊಳ್ಳೋಣ. ನೋಡಿ, ವಾವ್, ಸೂಪರ್. ನೋಡಿ ಫ್ರೆಂಡ್, ಎಷ್ಟು ಸಖತ್ತಾಗಿ ಬಂದಿದೆ ನೋಡಿ ನೋಡಿ ನೋಡಿ. ಒಂದೇ ಒಂದು ಮಾವಿನ ಹಣ್ಣನ್ನ ಬಳಸಿ ನಾನು ಯಾವ ತರ ಮಾವಿನ ಹಣ್ಣಿನಿಂದ ಸ್ವೀಟ್ ಮಾಡಿದೀನಿ ಅಂತ ನೋಡ್ಕೊಂಡ್ರಲ್ಲ. ಸ್ವೀಟ್ ಆದ್ರೂ ಅನ್ಬೋದು, ಡೆಸರ್ಟ್ ಆದ್ರೂ ಅನ್ಬೋದು ಫ್ರೆಂಡ್ಸ್. ಸಖತ್ತಾಗಿ ಬಂದಿದೆ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ. ಮಾವಿನ ಹಣ್ಣಿನಿಂದ ಯಾವ ತರ ಸ್ವೀಟ್ ರೆಸಿಪಿನ ಮಾಡದಂತ ನೋಡ್ಕೊಂಡ್ರ ಫ್ರೆಂಡ್ಸ್, ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. ನಮಸ್ಕಾರ ಫ್ರೆಂಡ್.